Hey guys, welcome back. ನಾನು ಪ್ರತಾಪ್, ನೀವು ನೋಡ್ತಾ ಇದ್ದೀರಾ paapi techno Kannada YouTube channel. ಇವತ್ತು ನಾನು ತಿಳಿಸ್ಕೊಡ್ತಾ ಇರೋದು ಬಂದು ನಿಮ್ಮ Photo background blur ಮಾಡೋದು ಹೇಗೆ ಅಂತ. ಯಾಕಂದ್ರೆ ಈಗ ಎಲ್ಲರ ಹತ್ರನೂ ಡ್ಯುಯಲ್ ಕ್ಯಾಮ್ರಾ ಇರೋ ಮೊಬೈಲೇ ಇಲ್ಲ, ಕೆಲವು ಜನರ ಹತ್ರ ಸಿಂಗಲ್ ಕ್ಯಾಮ್ರಾ ಮೊಬೈಲ್ ಇರೋದು. ಯಾಕಂದ್ರೆ ಡ್ಯುಯಲ್ ಕ್ಯಾಮ್ರಾ ಇದ್ರೆ ಮಾಮೂಲಿ ಆಟೋಮೆಟಿಕ್ ಸೆನ್ಸರ್ ಇರುತ್ತೆ, ನಾವು ಪೋರ್ಟ್ರೇಟ್ ಮಾಡೋದು ತಕ್ಷಣ ಕ್ಲಿಕ್ ಮಾಡಿದ ತಕ್ಷಣ ಬ್ಯಾಕ್ಗ್ರೌಂಡ್ ಬ್ಲರ್ ಆಗುತ್ತೆ. ಆದ್ರೆ ಇವತ್ತು ನಾನು ತಿಳಿಸ್ಕೊಡ್ತಾ ಇರೋದು ಸಿಂಗಲ್ ಕ್ಯಾಮ್ರಾ ಇರೋ ಮೊಬೈಲೇ ತಿಳಿಸ್ಕೊಡ್ತಾ ಇದ್ದೀನಿ. ಯಾಕಂದ್ರೆ ಕೆಲವು ಜನಕ್ಕೆ ಅಷ್ಟೊಂದು ಕಾಸ್ಟ್ಲಿ ಮೊಬೈಲ್ ತೊಗೊಳಕ್ಕಂತೂ ಆಗಲ್ಲ. ಅದಕ್ಕೋಸ್ಕರ ನೀವು ಅನ್ಕೊಂಡ್ಬಿಡ್ತಾ ಇದ್ದೀರಾ ಟೆಲಿಸ್ಕೋಪ್ ಆ್ಯಪ್ ಅಂತ. ಇದು ಆ ಆ್ಯಪ್ ಅಲ್ಲ, ಇದು ಬೇರೆ ಆ್ಯಪ್. ಆ ಆ್ಯಪ್ ಈ ನಡುವೆ ಕರೆಕ್ಟಾಗಿ ವರ್ಕ್ ಮಾಡ್ತಾ ಇಲ್ಲ ಅನ್ನೋದಕ್ಕೆ ನಾನು ಈ ಆ್ಯಪ್ ಬಗ್ಗೆ ವಿಡಿಯೋ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿದ್ರೆ ಗೊತ್ತಲ್ಲ, ಕೆಳಗಡೆ ಕಾಣ್ತಾ ರೆಡ್ ಬಟನ್ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಪಕ್ಕದ ಬೆಲ್ ಕ್ಲಿಕ್ ಮಾಡಿ. ನಾನು ಯಾವುದೇ ಹೊಸ ವಿಡಿಯೋ ನಿಮ್ಗೆ ನೋಟಿಫಿಕೇಶನ್ ಬರುತ್ತೆ. Paapi just upload new video, go and watch ಅಂತ. ಬನ್ನಿ ಗೈಸ್, ವಿಡಿಯೋ ನೋಡೋಣ.
ಗೈಸ್, ಹೇಳ್ಬೇಕಾದ್ರೆ ಆ್ಯಪ್ನ ಡೌನ್ಲೋಡ್ ಮಾಡೋದು ಯಾವ ಥರ ಅಂತ ಲಾಸ್ಟಲ್ಲಿ ತಿಳಿಸ್ಕೊಡ್ತೀನಿ. ಆ್ಯಪ್ ಐಕಾನ್ ಬಂದು ಈ ಥರ ಇದೆ, ಇದನ್ನು ಕ್ಲಿಕ್ ಮಾಡಿ. ಇದನ್ನು ಕ್ಲಿಕ್ ಮಾಡಿ ಓಪನ್ ಮಾಡ್ಕೊಳ್ತಿದ್ದಂಗೆ ನಿಮ್ಮ ಮೇಲ್ಗಡೆ ಈ ಕಡೆ ರೌಂಡು ಕಾಣ್ತಿದೆ ನೋಡಿ, ಅದನ್ನು ಕ್ಲಿಕ್ ಮಾಡಿದ್ರೆ ಫ್ರಂಟ್ ಕ್ಯಾಮ್ರಾ ಓಪನ್ ಆಗುತ್ತೆ. ಅದರ ಪಕ್ಕದಲ್ಲಿ ಒಂದು ಗೊಂಬೆ ಇದೆ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮ್ಮ ಗ್ಯಾಲರಿಯಲ್ಲಿರೋ ಫೋಟೋ ಓಪನ್ ಆಗುತ್ತೆ. ಇಲ್ಲಿ ಕ್ಲಿಕ್ ಮಾಡ್ಕೊಂಡು ಈ ಫೋಟೋ ಸೆಲೆಕ್ಟ್ ಮಾಡ್ಕೊಳ್ಳಿ. ಈ ಫೋಟೋ ಸೆಲೆಕ್ಟ್ ಮಾಡ್ಕೊಂಡ್ರೆ ನೋಡ್ತಾ ಇರ್ಬೋದು, ಆ ಕಡೆ ಬ್ಯಾಕ್ಗ್ರೌಂಡ್ ಮರ ಎಲ್ಲ ಏನು ಕೂಡ ಬ್ಲರ್ ಆಗಿಲ್ಲ. ಅದನ್ನು ಬ್ಲರ್ ಮಾಡೋದು ಯಾವ ಥರ ಅಂದರೆ, ನೀವು ಸ್ವಲ್ಪ ಮೇಲೆ ಕೆತ್ತಿದ್ರೆ ಇಲ್ಲಿ ನೋಡ್ತೀವಿ ಬ್ಲರ್ ಅಂತ ಕಾಣ್ತೀವಿ ನೋಡಿ, ಅಲ್ಲಿ ಕ್ಲಿಕ್ ಮಾಡಿದ್ರೆ ಇಲ್ಲಿ ಕಾಣ್ತದೆ. ಫಸ್ಟ್ನೇ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಫಸ್ಟ್ನೇ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಂಡ್ರೆ ನೀವು ಒಂದು 2 ಸೆಕೆಂಡ್ಸ್ ನಿಮ್ಮ ಇಂಟರ್ನೆಟ್ ಯಾವ ಥರ ಫಾಸ್ಟ್ ಇರುತ್ತೋ ಅದ್ರ ಮೇಲೆ ಇದು ಕೆಲಸ ಮಾಡುತ್ತೆ. ಈಗ ನೋಡ್ತಾ ಒಂಚೂರು ಬ್ಲರ್ ಆಗಿದೆ. ಈಗ ನೀವು ಫುಲ್ ಇದೆ ಅಂತಂದರೆ ಫುಲ್ಲು ಬ್ಲರ್ ಆಗುತ್ತೆ. ನೋಡ್ತಾ ಇರ್ಬೋದು ಅಲ್ಲಿ ತಾತ ಗೀತ ಏನೂ ಕಾಣ್ತಾ ಇಲ್ಲ. ಬೇಕಾದ್ರೆ ಈಗ ಮತ್ತೆ ಝೂಮ್ ಔಟ್ ಮಾಡ್ತೀನಿ ನಾನು. ಈಗ ನೋಡ್ತಾ ಇರ್ಬೋದು ಝೂಮ್ ಔಟ್ ಮಾಡಿದಾಗ ಮರ ನೋಡಿ ಹೆಂಗೆ ಕಾಣ್ತಾ ಇದೆ. ಇವಾಗ ಫುಲ್ಲು ಝೂಮ್ ಮಾಡ್ತೀನಿ, ನೋಡ್ತಾ ಇರ್ಬೋದು ಮರ ಎಲ್ಲ ಫುಲ್ಲು ಬ್ಲರ್ ಆಗಿದೆ. ಈ ರೀತಿಯಾಗಿ ಬ್ಯಾಕ್ಗ್ರೌಂಡ್ನ ಬ್ಲರ್ ಮಾಡ್ಬೋದು. ಜೊತೆಗೆ ಇದರಲ್ಲಿ ಎಕ್ಸ್ಟ್ರಾ ಎಫೆಕ್ಟ್ಸ್ಗಳು ಬೇರೆ ಇರುತ್ತೆ. ನಿಮ್ಗೆ ಯಾವ ಥರ ಎಫೆಕ್ಟ್ ಬೇಕೋ ಆ ಥರ ಎಫೆಕ್ಟಲ್ಲಿ ನೀವು ಬ್ಲರ್ ಮಾಡ್ಕೊಬೋದು. ನೋಡ್ತಾ ಇರ್ಬೋದು ನಾನು ಓಡ್ ಬಂದಿರೋ ಥರ ಕಾಣ್ತಾ ಇದೆ ಈಗ. ಆ ಥರ ಎಫೆಕ್ಟು ಇನ್ನೂ ಎಷ್ಟೊಂದು ಎಫೆಕ್ಟ್ ಇದೆ, 5-6 ಎಫೆಕ್ಟು. ನಿಮ್ಗೆ ಯಾವ ಎಫೆಕ್ಟ್ ಬೇಕೋ ಆ ಎಫೆಕ್ಟ್ನ ಹಾಕೊಳ್ಳಿ. ಜೊತೆಗೆ ಇಲ್ಲಿ ಬಂದರೆ ನಿಮ್ಮ ಬ್ಯೂಟಿ, ನಿಮ್ಮ ಮಕ್ಕಳಲ್ಲಿ ಪಿಂಪಲ್ ಗಿಂಪಲ್ ಇದ್ರೆ ರಿಮೂವ್ ಮಾಡಬೇಕಾದ್ರೆ ಇದರೆಲ್ಲ ರಿಮೂವ್ ಮಾಡ್ಕೊಬೋದು. ಜೊತೆಗೆ ಇದ್ರ ಬಂದು ಎಕ್ಸ್ಟ್ರಾ ಅಡಿಷನಲ್ ಲೈಟಿಂಗು ಗೀಟಿಂಗ್ ಎಲ್ಲ ಆ್ಯಡ್ ಮಾಡ್ಕೊಬೋದು. ಇದರಲ್ಲಿ ನೀವೇ ಯೂಸ್ ಮಾಡ್ತಾ ಇದ್ರೆ ನಿಮ್ಗೆ ಗೊತ್ತಾಗುತ್ತೆ ಯಾವ ಥರ ಅಂತ. ಫಸ್ಟ್ ನೀವು ಪ್ಲೇಸ್ಟೋರ್ಗೆ ಹೋಗಿ, ಪ್ಲೇಸ್ಟೋರ್ನಲ್ಲಿ ಇಲ್ಲಿ ಸರ್ಚ್ ಬಾರ್ನಲ್ಲಿ ಇಲ್ಲಿ ನೀವು ಟೈಪ್ ಮಾಡಬೇಕು ಆಯ್ತಾ, ಬಿಗ್ ಲೆಟ್ರಲ್ಲಿ O2M ಅಂತ ಟೈಪ್ ಮಾಡಬೇಕಾಯ್ತು ನೀವು. ಇಲ್ಲಿ O2 ಅಂತ ಹೊಡಿದಂಗೆ ಅದೇ ಬಂದ್ಬಿಟ್ಟಿದೆ ನೋಡಿ. ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಇದು ಬರುತ್ತೆ ನೋಡಿ. ಇದೇ ಆ್ಯಪ್ ನಾನು ಇನ್ಸ್ಟಾಲ್ ಮಾಡ್ಕೊಂಡಿದ್ದು, ನೀವು ಇನ್ಸ್ಟಾಲ್ ಮಾಡ್ಕೊಳ್ಳಿ, ಚೆನ್ನಾಗಿದೆ.
ನೋಡಿದ್ರಲ್ಲ ಗೈಸ್ ವಿಡಿಯೋ ಯಾವ ಥರ ಇದೆ ಅಂತ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗುತ್ತೆ ಅಂತ, ಯಾಕಂದ್ರೆ ಆಟೋಮೆಟಿಕ್ ಆಗಿ ನೀವು ಫೋಟೋ ಕ್ಲಿಕ್ ಮಾಡಿ ಅಲ್ಲಿ ಕ್ಲಿಕ್ ಮಾಡಿದ ತಕ್ಷಣ ಬ್ಯಾಕ್ಗ್ರೌಂಡ್ ಆಟೋಮೆಟಿಕ್ ಆಗಿ ಬ್ಲರ್ ಆಗುತ್ತೆ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಇಟ್ಕೋಬಹುದು, ಯಾವ ಯಾವ ಆಂಗಲ್ ಅಲ್ಲಿ ಬೇಕೋ ಆ ಆಂಗಲ್ ಎಲ್ಲ ಇದು ಬ್ಲರ್ ಆಗ್ತಾ ಹೋಗುತ್ತೆ. ಈ ವಿಡಿಯೋ ಏನನ್ಸುತ್ತೆ ಅಂತ ಹೇಳಿದ್ರೆ ಕೆಳಗಡೆ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗುತ್ತೆ ಗೊತ್ತಾ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ. Thank you for watching guys. ಎಲ್ರಿಗೂ ನಮಸ್ಕಾರ, ಜೈ ಆಂಜನೇಯ.